ನಮಸ್ಕಾರ ವೀಕ್ಷಕರೇ, ತಮ್ಮೆಲ್ಲರಿಗೂ SsirG5 YouTube ಚಾನಲ್ಗೆ ಸ್ವಾಗತ. ಇವತ್ತು ನಾವು ಕುದುರೆಮೋತಿ ಬಂದಿದ್ದೀವಿ. ಕೊಪ್ಪಳ ಜಿಲ್ಲೆ ಯಲಬುರ್ಗ ತಾಲೂಕಿನ ಕುದುರೆಮೋತಿ ಬಂದಿದ್ದೀವಿ. ಇಲ್ಲಿ ಏನಪ್ಪ ಅಂದ್ರೆ ನಮ್ಮ ಮಂಜುನಾಥ್ ಸಜ್ಜನವರು ಇದ್ದರೆ, ಅವರು ಕೋಳಿ ಸಾಕಾಣಿಕೆ ಮಾಡ್ತಾಯಿದ್ರೆ. ಮಂಜುನಾಥ್ ಸಜ್ಜನವರು ಅವರು ಸ್ವಲ್ಪ ಬೇರೆ ಕಾರಣದಿಂದ ಸ್ವಲ್ಪ ಹೊರಗಡೆ ಹೋಗಿದ್ದಾರೆ. ಅದಕ್ಕೋಸ್ಕರ ಅವ್ರ ತಮ್ಮ ಇದ್ದಾರೆ. ಬನ್ನಿ ವೀಕ್ಷಕರೇ, ಈ ಮೊಟ್ಟೆ ಕೋಳಿ ಸಾಕಾಣಿಕೆ ಅವ್ರು ಯಾವ ಥರ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಅವ್ರ ಅನಿಸಿಕೆ ಕೇಳೋಣ. ಸರ್ ನಮಸ್ಕಾರ ಸರ್.
ನಮಸ್ಕಾರ ಸರ್. ನಮಸ್ಕಾರ ಸರ್.
ಸರ್, ತಮ್ಮ ಹೆಸರು ಸರ್?
ನನ್ನ ಹೆಸರು ಗವಿಸಿದ್ದೆ ಸಜ್ಜನ್ ಅಂತ ಸರ್.
ಓಕೆ, ಮಂಜುನಾಥ್ ಸಜ್ಜನ್ ಅವ್ರ ತಮ್ಮಾರ ನೀವು?
ಹಾಂ ಸರ್, ಕುದುರೆಮೋತಿ. ಹಾಂ ಬ್ರದರ್ ಸರ್. ಹಾಂ ಸರ್.
ಓಕೆ, ಇದು ಮೊಟ್ಟೆ ಕೋಳಿ ಸಾಕಾಣಿಕೆ ಇದೆ ಅಲ್ರಿ, ಎಷ್ಟು ವರ್ಷ ಮಾಡ್ಕೊಂಬರಕ್ಕೆ ಸರ್ ಇದು?
ಸರ್, ಇವಾಗ ನಾವು ರೀಸೆಂಟ್ಲಿ ಆ್ಯಡೆಡ್ ಸರ್ ನಾವು ಇದಕ್ಕೆ ಹೊಸಬರು ಸರ್.
ಹ್ಞೂ ರೀ.
ನಾವು ಇದನ್ನು ಒಂದು ವರ್ಷದಿಂದನೇ ಸ್ಟಾರ್ಟ್ ಮಾಡ್ತಾ ಇದ್ದೀವಿ ಸರ್.
ಓಕೆ,
ನಾವು ಒಂದು ವರ್ಷ ಆಯಿತು ಸರ್.
ಒಂದು ವರ್ಷ ಆಯ್ತು ರೀ ಮಾಡಕ್ಕಂತ. ಹಾಂ ಹಾಂ ಹಾಂ
ನಾವು ಆ ಬಾಯ್ಲರ್ ಇತ್ತು ಸರ್ ನಮ್ಗೆ ಸ್ಟಾರ್ಟಿಂಗ್ ಎಲ್ಲ, ಅದರಲ್ಲಿ ಸ್ವಲ್ಪ ಲಾಸ್ ಆಯ್ತು ಸರ್ ನಮ್ಗೆ ಅದು.
ಹಾಂ ಹ್ಞೂ ರೀ. ಹೌದು ರೀ.
ಹಾಗಾಗಿ ನಾವು ಮತ್ತೆ ಆಮೇಲೆ ಎಗ್ ಸಪ್ಲೈ ಮಾಡ್ತೀವಿ ಸರ್ ಸ್ಕೂಲಿಗೆಲ್ಲ.
ಹಾಂ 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 ಹ್ಞೂ ರೀ.
ನಾವು ಆಮೇಲೆ ಇದ್ರ ಬಗ್ಗೆ ಇಂಟ್ರೆಸ್ಟ್ ಬಂತು ಸರ್ ನಮಗೆ.
ಹಾಂ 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 ಹಾಂ
ಇಂಟ್ರೆಸ್ಟ್ ಬಂದು ನಾವೇ ಇದು ರೆಡಿ ಮಾಡೋಣ, ನಮ್ಮ ಕಡೆಯಿಂದನೇ ಸಾಕಾಣಿಕೆ ಮಾಡೋಣ ಅಂತ ಒಂದು ಹೊಸ ಆಲೋಚನೆ ಬಂತು ನಮ್ಮ ತಲೆಯಲ್ಲಿ.
ಹ್ಞೂ ಹಾಂ ಓಕೆ,
ಹಾಗಾಗಿ ಸರ್ ನಾವು ಈ ಫೀಲ್ಡಿಗೆ ಕೈ ಇಟ್ಟು ಸರ್ ನಾವು ಇವಾಗ ಒಂದು ಸ್ಟಾರ್ಟಿಂಗ್ 2000 ಚಿಕ್ಸ್ ತಂದಿದ್ವಿ ಸರ್ ನಾವು.
ಹೌದಲ್ಲ ರೀ. ಹಾಂ ಹ್ಞೂ ರೀ.
ಇವಾಗ ಚೆನ್ನಾಗಿದೆ ಸರ್.
ಚಿಕ್ಸ್ ಅಂದ್ರೆ ಕೋಳಿ ಮರಿಗಳು.
ಹಾಂ, ಕೋಳಿ ಮರಿಗಳು 2000 ತಂದಿದ್ವಿ ಸರ್ ನಾವು.
ಹಾಂ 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 ಹಾಂ
ಇವಾಗೆಲ್ಲ ಬಂದು ಒಂದು 1500 ಬರುತ್ತೆ ಸರ್ ಎಗ್ ಇವಾಗ ಪ್ರೆಸೆಂಟ್ ಸರ್.
ಡೈಲಿ 1500 ಮೊಟ್ಟೆಗಳು.
1500 ಮೊಟ್ಟೆ ಬರುತ್ತೆ ಸರ್ ನಮಗೆ.
ಹಾಂ ಓಕೆ ಸರ್.
ಹಾಗಾಗಿ ಉತ್ತಮ
ಈ ಟೋಟಲಿ ಖರ್ಚು ಎಷ್ಟು ಬಂತು ಸರ್ ಈ ಶೆಡ್ ಹಾಕೋಕೆ ನಿಮಗೆ?
ಸರ್. ಇದು ಶೆಡ್ ನೋಡಿದ್ರೆ ಸರ್ ಇದೆಲ್ಲ ಐರನ್ ಸರ್, ಕಬ್ಬಿಣದಿಂದ ಸರ್.
ಹಾಂ ಹ್ಞೂ ಸರ್,
ಇದಕ್ಕೊಂದು ಮ್ಯಾಕ್ಸಿಮಮ್ ಒಂದು 6-7 ಲಕ್ಷ ಬಂದಿದೆ ಸರ್.
6 ಲಕ್ಷ ಬಂದಿದೆ ರೀ.
ಹಾಂ ಸರ್, 6-7 ಲಕ್ಷ ವಿತೌಟ್ ಸರ್. ಇವಾಗ ಕೋಳಿ ಬಿಟ್ಟು ಸರ್ ನಾ ಹೇಳ್ತಿರೋದು, ಶೆಡ್ಡಿಗೆ ಹಚ್ಕೊಂಡಿದ್ದು ಸರ್.
ಹಾಂ ಓಕೆ. ಹಾಂ ಹಾಂ
ಕೋಳಿ ಗೀಳಿ ಎಲ್ಲ ಚೆನ್ನಾಗಿದೆ ಸರ್. ಇವಾಗ ನಾವು ಹೊಸ್ದಾಗಿಲ್ಲ ಸರ್, ಹಂಗಾಗಿ.
ಹಾಂ ಹಾಂ ಅಂದ್ರೆ ಈಗ ಬರೀ ಶೆಡ್ಡಿಗೆ 6 ಲಕ್ಷ ರೂಪಾಯಿ ಆಗಿದೆ.
ಹಾಂ ಸರ್.
ಇದು ಕೋಳಿಗೆ ಅದು ಇದು ಅಂತಂಬರಕ್ಕೆ ಸರ್?
ಸರ್ ಇದು ಕೋಳಿ ಸ್ಟಾರ್ಟಿಂಗ್ ಬಂದು ಸರ್ ಒನ್ ಡೇ ಕೋಳಿ ಅಂತಂದು ಬರುತ್ತೆ ಸರ್.
ಹ್ಞೂ ಹಾಂ ಹ್ಞೂ ರೀ.
ಇದು 1.5 ಲಕ್ಷ ಬೀಳುತ್ತೆ ಸರ್. ಇದು 2000 ಕೋಳಿಗೆ ಒಂದು ಲಕ್ಷ ಸಮಥಿಂಗ್ ಬೀಳುತ್ತೆ ಸರ್.
ಹ್ಞೂ ಹ್ಞೂ
ಇಷ್ಟು ಅಮೌಂಟ್ ಬೀಳುತ್ತೆ ಸರ್. ಇದು ನಾವು ಇದನ್ನ ತಂದು ಗ್ರೋತಿಂಗ್ ಮಾಡ್ಬೇಕು ಸರ್ ನಾವು.
ಹಾಂ
ಇದಕ್ಕೆಲ್ಲ ಓನ್ ಫೀಡ್ ರೆಡಿ ಮಾಡ್ಬೇಕು ಸರ್ ನಾವು.
ಹಾಂ
ಆಮೇಲೆ ಸ್ಟಾರ್ಟಿಂಗ್ ಎಲ್ಲ ಕಂಪ್ನಿ ಫೀಡೇ ರೆಡಿ ಆಗ್ಬೇಕು ಸರ್ ನಾವು.
ಹೌದಲ್ಲ ರೀ.
ಹಂಗಾಗಿ ಹಾಂ ಸರ್. ಇದು ಒಂದು 3 ಮಂತು ಡೆವಲಪಿಂಗ್ ಹೋಗುತ್ತೆ ಸರ್.
ಹಾಂ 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 ಹ್ಞೂ ರೀ.
3 ಮಂತು 4 ಮಂತಿಗೆ ಬಂದ್ಬಿಟ್ಟಲೆ ಎಗ್ ಸ್ಟಾರ್ಟ್ ಸರ್. ಅವಾಗ ಅಲ್ಲಿಂದ ಪ್ರೊಡಕ್ಷನ್ 1 ಇಯರ್ ಬರುತ್ತೆ ಸರ್.
ಓ ಹೌದನ್ರಿ. ಹಾಂ ಹಾಂ
ನಾವು ಒಳ್ಳೆ ವಾತಾವರಣದಾಗ ಬೆಳೆಸಿದ್ವಿ ಅಂದ್ರೆ 1 ಇಯರ್ ಬರುತ್ತೆ ಸರ್, ಇಲ್ಲಾಂದ್ರೆ ಸ್ವಲ್ಪ ಕಮ್ಮಿ ಬರುತ್ತೆ ಸರ್.
ಹಾಂ ಓಕೆ ಓಕೆ ಓಕೆ. ಸರ್, ಈಗ ಕೋಳಿಗಳು ತಂಬರ್ತೀರಲ್ಲ, ಈ ಕೋಳಿಗಳು ಒನ್ ಡೇ ಕೋಳಿ ತಂಬರ್ತೀರಿ, ಅದನ್ನು ಎಷ್ಟು ದಿನ ಮೇಯಿಸ್ತೀರಿ ಸರ್ ಇಲ್ಲೇ?
ಹಾಂ ಸರ್. ಹಾಂ ಸರ್. ಸರ್ ನಾವು 3 to 4 month ಮೇಯಿಸ್ತೀವಿ sir.
3 to 4 months ಆದಮೇಲೆ ಮೊಟ್ಟೆ ಹಾಕಿ ಸ್ಟಾರ್ಟ್ ಮಾಡ್ತೀರಿ?
ಮೊಟ್ಟೆ ಸ್ಟಾರ್ಟ್ ಸರ್. ಮೊಟ್ಟೆ ಅದು ಪ್ರೊಡಕ್ಷನ್ನು ಬುಲೆಟ್ ಅಂತ ಬರುತ್ತೆ ಸರ್.
ಹಾಂ ಹ್ಞೂ ರೀ.
ಸ್ಟಾರ್ಟಿಂಗ್ ಪ್ರೊಡಕ್ಷನ್ ಅದು 1-2 ವೀಕ್ ಮಟ್ಟ ಇರುತ್ತೆ ಸರ್.
ಹ್ಞೂ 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 ಹ್ಞೂ
ಆಮೇಲಿದ್ದ ನಮಗೆ ಬೇಕಾಗಿದ್ದ ಪ್ರೊಡಕ್ಷನ್ ಸ್ಟಾರ್ಟ್ ಸರ್.
ಓ ಅಂದ್ರೆ ಅರ್ಥ ಆಗಲಿಲ್ಲ, ಏನಾಯ್ತು ರೀ?
ಅಂದರೆ ಬುಲೆಟ್ ಅಂತಂದು ಇಷ್ಟು ಚಿಕ್ಕ ಚಿಕ್ಕ ಸೈಜ್ ಬರುತ್ತೆ ಸರ್. ಅದು ಸೈಜ್ ಚಿಕ್ಕ ಚಿಕ್ಕ ಬರುತ್ತೆ ನಮಗದು 2-3 ವೀಕ್ ಕಳೆದಾಗಲಿ ಸರ ಪ್ರೊಡಕ್ಷನ್ ಚಲೋ ಸರ್.
ಓ ಮೊಟ್ಟೆ ಸೈಜ್ ಚಿಕ್ಕ ಚಿಕ್ಕ ಬರ್ತಾರೆ. ಹ್ಞೂ ರೀ. ಹಾಂ
50 ಗ್ರಾಮ್ ಮೊಟ್ಟೆ ಸರ್. ಇವಾಗ ಒಳ್ಳೆ ಮೊಟ್ಟೆ ಅಂದರೆ ಸ್ಕೂಲಿಗೆ ಕೊಡ್ತೀವಲ್ಲ ಸರ್ ನಾವು, 50 ಗ್ರಾಮ್ ಮೊಟ್ಟೆನೇ ಒಳ್ಳೆ ಮೊಟ್ಟೆ.
ಓ ಹಾಂ ಹ್ಞೂ ರೀ.
ಹಾಂ, ಈಗ ದೊಡ್ಡ ಮೊಟ್ಟೆ ಅವೆಲ್ಲ ವೇಸ್ಟ್ ಸರ್.
ಓಕೆ ಓಕೆ ಓಕೆ.
50 ಗ್ರಾಮ್ ಮೊಟ್ಟೆ ಒಳ್ಳೆ ಮೊಟ್ಟೆ ಸರ್.
ಹಾಂ ಹ್ಞೂ
ಅದರಲ್ಲಿ ಪ್ರೋಟೀನ್ ಅಂಶ ಜಾಸ್ತಿ ಇರುತ್ತೆ ಸರ್. ಅದನ್ನು ತಿಂದರೆ ಗ್ರೋತಿಂಗ್ ಎಲ್ಲ ಜಾಸ್ತಿನೇ ಆಗುತ್ತೆ ಸರ್.
ಹಾಂ ಹ್ಞೂ ಸರ್. ಹಾಂ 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 ಹಾಂ
ಆಮೇಲೆ ಮಕ್ಕಳಿಗೆಲ್ಲ ಭಾರಿ ಒಳ್ಳೇದು ಸರ್. ಮಕ್ಕಳಿಗೆ ಆಯ್ತು, ಈಗ ಗರ್ಭಿಣಿಯರಿಗೆ ಆಯ್ತು, ಈಗ ರೋಗಿಗಳಿಗೆ ಆಯ್ತು, ಒಳ್ಳೆ ಮೊಟ್ಟೆ ಸರ್.
ಹಾಂ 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 ಹಾಂ
50 ಗ್ರಾಮ್ ಮೊಟ್ಟೆ ಒಳ್ಳೆ ಮೊಟ್ಟೆ ಸರ್.
ಹೌದಲ್ರಿ?
ಹಾಂ, ಈಗ ಒಳ್ಳೆ 50 ಗ್ರಾಮ್ ಮೊಟ್ಟೆನೇ ಇಲ್ಲ ನಮ್ಮ ಹತ್ರ ಸ್ಟಾಕ್ ಇದೆ ಸರ್. ಹಾಂ
ಸರಿ ಸರಿ ಸರಿ. ಒಂದು ಈಗ ಒಂದು ಒಂದು ಕೋಳಿ ಸರ ಒಂದು 4 ತಿಂಗಳ ಮೇಲೆ ಮೊಟ್ಟೆ ಹಾಕಿ ಸ್ಟಾರ್ಟ್ ಮಾಡ್ತೀರಿ.
ಹಾಂ ಸರ್, ಹೌದು ಸರ್, ಹೌದು
ಹಾಂ, ಎಷ್ಟು ತಿಂಗಳವರೆಗೆ ಹಾಕತ್ರಿ ಅದು ಮೊಟ್ಟೆ?
ಸರ್. ಇದು ನಾವು ಒಳ್ಳೆ ವಾತಾವರಣದಲ್ಲಿ ಒಳ್ಳೆ ವೆದರಲ್ಲಿ ಬೆಳೆಸಿದ್ರೆ ಸರ್, ನಾವು ಒಳ್ಳೆ ಫೀಡು, ಒಳ್ಳೆ ಮೆಡಿಸನು, ಒಳ್ಳೆ ವಾಟರು ಇವನ್ನೆಲ್ಲ ಮಾಡ್ಕೊಂತ ಇದ್ರೆ ಸರ್, ಸ್ಯಾನಿಟೈಸಿಂಗ್ ಎಲ್ಲ ಮಾಡ್ಕೊಂತಿದ್ರೆ 1 ಇಯರ್ ಮಟ್ಟ ಮೊಟ್ಟೆ ಇಡುತ್ತೆ ಸರ್.
ಹ್ಞೂ ರೀ ಹ್ಞೂ ರೀ ಹ್ಞೂ ರೀ.
ಅದು ಒನ್ ಇಯರ್ ಮೊಟ್ಟೆ ಇಡುತ್ತೆ ಸರ್.
1 ಇಯರ್ ಮಟ್ಟ ರೀ. Okay okay.
ಇವಾಗ ಮತ್ತೆ
1 ಇಯರ್ ಅಂದಮೇಲೆ ಅದು ವ್ಯಾಲಿಡಿಟಿ ಮುಗಿತೈತೇನು ರೀ ಕೋಳಿದು?
ವ್ಯಾಲಿಡಿಟಿ ಮುಗೀತು ಸರ್. ಅದು ಅದ್ರ ಕೋಳಿನ ನಾವು ನೋಡ್ಬೋದು ಸರ್, ಕಟಿಂಗ್ ಹಂಗೆಲ್ಲ ಕೊಡ್ಬೋದು ಸರ್ ನಾವು.
ಹಾಂ, ಕಟ್ಟಿಂಗ್ ಕೊಟ್ಬಿಡ್ಬೋದು.
ಹಾಂ, ಆಫ್ ರೇಟಲ್ಲಿ ಒಂದು ಮಾತಾಡ್ಕೊಂಡು ಕಟಿಂಗ್ ಎಲ್ಲ ಕೊಡ್ಬೋದು ಸರ್ ನಾವು.
ಹ್ಞೂ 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 ಹಾಂ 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 ಹಾಂ. ಸರಿ ಸರಿ, ಓಕೆ. ಒಟ್ಟು ಇದು ಹಾಕಕ್ಕೆ ಒಂದು 6-7 ಲಕ್ಷ ರೂಪಾಯಿ ಖರ್ಚು ಬಂದೈತಿ.
ಹಾಂ ಸರ್, ಇದನ್ನೆಲ್ಲ ಹಾಕೋಕ್ಕೆ 6-7 ಲಕ್ಷ ಖರ್ಚಾಗಿದೆ ಸರ್.
ಹ್ಞೂ. ಮತ್ತು ಕೋಳಿಗಳು ತಂಬರಕ್ಕೆ ಸರ
ಇವಾಗ ಆಲ್ರೆಡಿ ಒಂದು ಬ್ಯಾಚ್ ಇದೆ ಸರ್. ಇವಾಗ ನೆಕ್ಸ್ಟ್ ಬ್ಯಾಚ್, ಎರಡನೇ ಬ್ಯಾಚ್ ಅಂತಂದು.
ಅದನ್ನ ಇಲ್ಲಿ ನೀವೇ ರೆಡಿ ಮಾಡ್ಕೊಳಕೊಂತೀರೇನು ರೀ?
ಹಾಂ ಸರ್, ಅದು ನಾವೇ ಪ್ರೊಡಕ್ಷನ್ ನಾವೇ ರೆಡಿ ಮಾಡ್ಕೊಳೋದು.
ಮೊಟ್ಟೆ ಇಡೋ ಕೋಳಿ ನೀವೇ ರೆಡಿ ಮಾಡ್ಕೊಳಕೊಂತೀರಿ? ಹಾಂ, ಪರವಾಗಿಲ್ಲ ರೀ.
ಅಂದರೆ ಹಿಂಗಲ್ಲ ಸರ್, ಕೋಳಿ ಬರ್ತವೆ ಸರ್, ಅವನ್ ತಂದು ಮತ್ತೆ ಒಂದು 4 ಮಂತ್ಸ್ ಇದು ಮಾಡ್ಬೇಕು ಸರ್ ನಾವು.
ಹಾಂ ಹಾಂ ಹ್ಞೂ ರೀ. ನೀವು ಬೆಳೆಸ್ಬೇಕು.
ಹಾಂ, ಗ್ರೋವಿಂಗ್ ಮಾಡ್ಬೇಕು ಸರ್ ನಾವು.
ಓಕೆ ಓಕೆ ಸರ.
ಗ್ರೋತಿಂಗ್ ಮಾಡ್ಕೊಂಡು ಮತ್ತೆ ಅದನ್ನ ಈ ಬ್ಯಾಚ್ ಹೋದ್ಬಿಟ್ಟಲ್ಲ ಈ ಬ್ಯಾಚಿಗೆ ಶಿಫ್ಟ್ ಆಗ್ಬೇಕು ಸರ್ ನಾವು.
ಈ ಬ್ಯಾಚಿಗೆ ಶಿಫ್ಟ್ ಆಗ್ಬೇಕು ರೀ.
ಹಾಂ ಸರ್, ಹಾಂ
ಹಾಂ ಸರಿ ಸರ್, ಓಕೆ. ಒಟ್ಟು ಟೋಟಲಿ ಈಗ ಎಷ್ಟು ಕೋಳಿಗಳು ಅದಾವ ರೀ ಮೊಟ್ಟೆ ಹಾಕೋ ಕೋಳಿಗಳು?
ಸರ್. ಇವಾಗ ಇಲ್ಲಿ ಮೊಟ್ಟೆ ಹಾಕೋ ಕೋಳಿಗಳು ಬಂದು ಸರ 1600 ಸಮಥಿಂಗ್ ಇದೆ ಸರ್.
1600 ಸಮಥಿಂಗ್ ಅದಾವ ರೀ.
ಹಾಂ ಸರ್, 1500 ಎಗ್ಸ್ ಬರ್ತಾವೆ ಡೈಲಿ ಸರ್.
ಹಾಂ ಹಾಂ ಹಾಂ. 1500 ಎಗ್ಸ್.
ಎಗ್ಸ್, ಹಾಂ ಸರ್, 1500 ಎಗ್ ಬರ್ತಾವೆ, 1600 ಕೋಳಿ ಇದಾವೆ ಸರ್.
ಹಾಂ
ಇವಾಗ ಪ್ರೆಸೆಂಟ್ 3000 ಕೋಳಿ ಹೊಸ ಬ್ಯಾಚ್ ನೆಕ್ಸ್ಟ್ ಸ್ಟಾರ್ಟ್ ಆಗ್ತಾ ಇದೆ ಸರ್.
ಹಾಂ ಹ್ಞೂ ರೀ. ಹಾಂ, ರೆಡಿ ಮಾಡಿದ್ರಿ ಈಗ ಬಂದಿರಲ್ಲ ಸರ, ಅದು ಎಷ್ಟು ಖರ್ಚು ಬರ್ತೈತೆ ಸರ್ ಬರೀ ಕೋಳಿಗೆ?
ಹಾಂ, ರೆಡಿ ಮಾಡಿದೆ ಸರ್. ಸರಿ ಸರ್, ಇವಾಗ 3000 ಕೋಳಿ ಪ್ರೆಸೆಂಟ್ ಬಂದಿದೆ ಸರ್. ಇವಾಗ ಅದು 1,38,000 ಚಿಲ್ಲರೆ ಬಿದ್ದಿದೆ ಸರ್.
ಹ್ಞೂ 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 ಹ್ಞೂ
ಒನ್ ಡೇ ಕೋಳಿ ಸರ್ ಅದು.
ಒಂದು ಹಾಂ ಹಾಂ ಹಾಂ.
ಒನ್ ಚಿಕ್ಸಿಗೆ ಸರ, ಒಂದು ಕೋಳಿಗೆ, ಸಣ್ಣ ಕೋಳಿಗೆ ಸರ 48 ರೂಪಾಯಿ 45 ರೂಪಾಯಿ ಆಗ್ತಾರೆ ಸರ್.
ಹ್ಞೂ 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 ರೀ. ಓ ಹೌದ್ರಿ.
ಅವರು ಬಂದು ಡಿಲವರಿ ಕೊಟ್ಟು ಹೋಗ್ತಾರೆ ಸರ್.
ಅವರೇ ಬಂದು ಡೆಲಿವರಿ ಕೊಡ್ತಾರೆ.
ಅವರೇ ಬಂದು ಡೆಲಿವರಿ ಕೊಟ್ಟು.
ನೀವು ಒಟ್ಟು ಒಂದು 1600 ಅದಾವ ರೀ ಕೋಳಿಗಳು ಇವು.
ಹಾಂ, ಇವಾಗ 1600 ಇದೆ ಸರ್. ಇದು ಹಳೆ, ಇದು ಹೊಸ ಬ್ಯಾಚ್ ಬಂದು 3000 ಕೋಳಿ ಇದೆ ಸರ್.
ಹಾಂ ಹಾಂ, 3000 ಕೋಳಿಗಳಿದಾವೆ.
ಹಾಂ ಸರ್, ಹೊಸ ಬ್ಯಾಚ್ ಅದು. ಇದು ಹಳೆ ಬ್ಯಾಚ್ ಬಂದು 1600 ಇದೆ ಸರ್.
ಹಾಂ ಬರೀ ಹೌದಲ್ಲ ರೀ.
ಹಾಂ
ಇದಕ್ಕೆ ಏನೇನು ಫೀಡ್ ಹಾಕ್ತೀರಿ ಸರ?
ಸರ್, ಇದಕ್ಕೆ ನಾವು ಮೆಕ್ಕೆಜೋಳ ಸರ, ಸಜ್ಜಿ, ಅಕ್ಕಿ, ಕಲ್ಲು, ಆಮೇಲೆ ಹಿಂಡಿ ಸರ, ಆಮೇಲೆ ಸ್ಟೋನ್ ಹಾಕ್ತೀವಿ ಸರ.
ಹಾಂ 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 ಹ್ಞೂ ರೀ. ಓ ಹ್ಞೂ ಹ್ಞೂ.
ಸ್ಟೋನ್ ಅಂತ ಬರುತ್ತೆ ಸರ್ ಅದು, ಪೋಲ್ಟ್ರಿ ಸ್ಟೋನು, ಆ ಸ್ಟೋನ್ ಹಾಕ್ತೀವಿ ಸರ್ ನಾವು.
ಹೌದು ಹೌದು ರೀ, ಹೌದು. ಹಾಂ ಹಾಂ. ಹ್ಞೂ ಹ್ಞೂ ಹಾಂ
ಆಮೇಲೆ ಮೆಡಿಸನ್ ಹಾಕ್ತೀವಿ ಸರ್ ನಮ್ಮ. ಹಾಂ, ಎಸ್ಪೆಷಲಿ ಬಂದು ಸೋಯಾ ಸರ್, ನಾವು ಭಾಳ ಯೂಸ್ ಮಾಡೋದಂದ್ರೆ ಸೋಯಾ ಸರ್.
ಹಾಂ. ಸೋಯಾ ಅದು ಚಲೋ ಇರುತ್ತಲ್ಲ ರೀ.
ಸೋಯಾ ಇಂಪಾರ್ಟೆಂಟ್ ಸರ್. ಹೌದು, ಅದು ಗ್ರೋವಿಂಗ್ ಆಯ್ತು, ಆಮೇಲೆ ಕೋಳಿ ಹೆಲ್ತಿಗೆ ಆಯ್ತು, ಸೋಯಾ ಇಂಪಾರ್ಟೆಂಟ್ ಸರ್.
ಹ್ಞೂ ಹ್ಞೂ ಹ್ಞೂ
ಅದು ಸೋಯಾನು ಇದು ಯೂಸ್ ಮಾಡ್ತೀವಿ ಸರ್. ಹಾಂ, ಆಮೇಲೆ ಒಂದು ಸ್ವಲ್ಪ ಮೆಡಿಸನ್ ಯೂಸ್ ಮಾಡ್ತೀವಿ ಸರ್.
ಯೂಸ್ ಮಾಡ್ತೀರಲ್ಲ? ಓಕೆ ಓಕೆ.
ಹಾಂ ಸರ್, 80% ರಾ ಮೆಟೀರಿಯಲ್ಸ್ ಆದ್ರೆ 20% ಮೆಡಿಸನ್ ಯೂಸ್ ಮಾಡ್ತೀವಿ ಸರ್ ನಾವು.
ಮೆಡಿಸಿನ್ ಯೂಸ್ ಮಾಡ್ತೀವಿ. ಏನರ ರೋಗ ಪಾಗ ಬಂದರೆ? ಹೌದಲ್ಲ ರೀ?
ಹಾಂ, ಇವಕ್ಕೆಲ್ಲ ಮೆಥಾಲಿನ್ನು ಕೋಲ್ಡ್ ವಾತಾವರಣದಾಗ ಹೆಂಗಿರ್ಬೇಕು, ಹೀಟ್ ಹಂಗಾಗ್ಬೇಕು, ಅವಕ್ಕೆಲ್ಲ ಮೆಡಿಸನ್ ಯೂಸ್ ಮಾಡ್ತೀವಿ.
ಹಾಂ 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 ಮೆಡಿಸಿನ್ ಯೂಸ್ ಮಾಡ್ತೀರಿ. Okay sir, okay. ಈ ಡೈಲಿ ಎಷ್ಟು ಇನ್ಕಮ್ ಆಗುತ್ತೆ ಸರ್ ನಿಮಗೆ? ಒಂದು 10 ಲಕ್ಷ ರೂಪಾಯಿ ಬಂಡವಾಳಕ್ಕೆ ಸ್ಟಾರ್ಟ್ ಮಾಡಿದಿರಿ ಸರ್, ಹೌದಲ್ಲ?
ಹಾಂ ಸರ್.
ಹಾಂ, ಚಿಕ್ಕದ್ರಲ್ಲೇ ಸ್ಟಾರ್ಟ್ ಮಾಡಿದಿರಿ. ಡೈಲಿ ಎಷ್ಟು ಅರ್ನ್ ಮಾಡ್ತೀರಿ ಸರ್?
ಸರ್, ಇವಾಗ ನಾವು ಇದೆಲ್ಲ ನಾವು ಓನ್ ರೆಡಿ ಮಾಡ್ಕೊಂಡಿದ್ದೇವೆ ಸರ.
ಹ್ಞೂ ಸರ್.
ಇವಾಗೆಲ್ಲ ಖರ್ಚಿಂದ ಭಾಳ ಒಂದು ಸ್ವಲ್ಪ ಇದೈತೆ ಸರ್. ಇವಾಗ ಹೊಸಬ್ರಲ್ಲ ಸರ್ ನಾವು, ಈ ಫೀಲ್ಡಿಗೆ ಹೊಸಬ್ರಲ್ಲ, ನಮ್ಗೊಂದು ಸ್ವಲ್ಪ ಖರ್ಚಿಂದ ಇದೈತೆ ಸರ.
ಹೌದಲ್ಲ? ಹಾಂ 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 ಹೌದಲ್ಲ?
ಆಮೇಲೆ ಬಂದಿರೋದು ನಮ್ಗೆ ಹೆಂಗೆ ಅನ್ಸುತ್ತೆ ಗೊತ್ತನ್ ಸರ, ಡೈಲಿ ಡೈಲಿ ಇಲ್ಲ ಸರ, ಸ್ವಲ್ಪ ಒಂದು ಲೆಕ್ಕಕ್ಕೆ ಉತ್ತಮ ಅನ್ಸಕತೈತೆ ಸರ್.
ಹ್ಞೂ ಹ್ಞೂ
ಇವಾಗ ಈ ಖರ್ಚಿಗೆ ನೋಡಿದ್ರೆ ಸರ್ ಇನ್ನೂ ನಾವು ಮುಂದೆ ಹೋಗ್ತಾ ಇರ್ಬೇಕು, ಮೊದಲೇ ಹೆಜ್ಜೆಯಾಗ ಸ್ಟೆಪ್ ಇಡ್ತಾ ಇರ್ಬೇಕು ಅನ್ನಂಗೆ ಆಗಿದೆ ಸರ್.
ಉತ್ತಮ. ಇನ್ನೂ ಹಾಂ ಹಾಂ ಇವಾಗ ಇನ್ನೂ ಲಾಭ ಗೊತ್ತಾಗಲ್ಲ ನಿಮ್ಗೆ, ಹೌದಲ್ಲ ರೀ?
ಇವಾಗ ಲಾಭ ಗೊತ್ತಾಗ್ತಿಲ್ಲ ಸರ್ ಇವಾಗ ನಾವು.
ಹಾಂ ಹಾಂ
ಆಮೇಲೆ ನಾವು ಇದಕ್ಕೆ ಯಾವ ಯಾವ ಮೆಡಿಸನ್ನು ಯಾವ ಯಾವ ಟೈಮಿಗೆ, ಇವಾಗ ನೋಡಿ ಸರ, ಬಿಸಿಲು ವಾತಾವರಣದಾಗ ಮೆಡಿಸನ್ನು ಇದು ಫೀಡ್ ಐತಲ್ಲ ಸರ, ಕಡಿಮೆ ಹಾಕ್ಬೇಕು ಸರ.
ಹ್ಞೂ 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 ಓ,
ಅವಾಗ ತಿಂದಿದ್ದೆಲ್ಲ ವೇಸ್ಟ್ ಸರ. ಆಮೇಲೆ ಈ ಕೋಲ್ಡ್ ವಾತಾವರಣದಾಗ ಇದು ಫೀಡು ಜಾಸ್ತಿ ಹಾಕ್ಬೇಕು ಸರ. ಈ ತಿಂದಿದ್ದು ಪ್ರೊಡಕ್ಷನ್ ಹೆಲ್ತಿ ಆಗಿರುತ್ತೆ ಸರ್ ಕೋಳಿ.
ಜಾಸ್ತಿ ಆಗ್ಬೇಕು. ಹಾಂ ಹಾಂ ಹಾಂ
ಹಂಗಾಗಿ ನಾವು ಹೊಸಬ್ರ ಸರ, ಹೊಸ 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 ಹಂಗೆ ಹೋಗ್ತಾ ಇದ್ದೀವಿ ಸರ್, ಸ್ಟೆಪ್ ವೈಸ್.
ನೀವು ಕಲ್ತ್ಕೊಂತ ಕಲ್ತ್ಕೊಂತ ಹೋಗ್ಬೇಕ್ರಿ.
ಹಾಂ ಸರ್, ಸ್ಟೆಪ್ ವೈಸ್ ಹೋಗ್ತಾ.
ಮೊದಲ ಮೊಟ್ಟ ಹಾಕಿ ರೂಢಿ ಇದ್ದಿದ್ದಿಲ್ಲ.
ಹಾಂ ಸರ್, ಹಾಂ ಸರ್,
ಹಾಂ, ಇವಾಗ ಸಣ್ಣ ಪ್ರಮಾಣದ ಹಾಕಿ ಕಲ್ತ್ಕೊಂತ ಹೋಗ್ತಾ ಇದ್ರಿ.
ಹೋಗ್ತಾ ಇದ್ದೀವಿ ಸರ್. ನಾವು ಹೊಸಬ್ರಲ್ಲ, ಹೊಸದಾಗಿ ಬಂದಿದ್ದೀವಿ ಸರ್.
ಹಾಂ ಹಾಂ
ನಾವು ನಮ್ಮ ಆದಷ್ಟು ಪ್ರಯತ್ನ ಪಟ್ಟು ಕೋಳಿನ ಒಳ್ಳೆ ವಾತಾವರಣದಾಗ ಬೆಳ್ಸೋಕೆ ಟ್ರೈ ಮಾಡ್ತಾ ಇದೀವಿ ಸರ್.
ಹೌದ್ರಿ.
ಹಾಂ sir.
Okay sir, ಒಳ್ಳೆ ಮಾಹಿತಿ ಕೊಟ್ಟಿದ್ರಿ ಸರ.
Okay sir, thank you sir.
ತಮ್ಮ ಹೃತ್ಪೂರ್ವಕ ಧನ್ಯವಾದಗಳು ರೀ.
Okay sir, thank you.
ಹಾಂ.